ಶಿವಮೊಗ್ಗದಲ್ಲಿ ನಡೆದ ಅಪಘಾತವೊಂದರಲ್ಲಿ ತೀವ್ರವಾಗಿ ಗಾಯಗೊಂಡು ಚಿಕಿತ್ಸೆ ಸಿಗದೆ ಕೊನೆಯಲ್ಲಿ ಸಿರಸಿಯ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿ ಪಕ್ಷಿಗಳ ಅನಾಥಾಶ್ರಮಕ್ಕೆ ಸೇರಿಸಲಾಗಿದ್ದ ಗರ್ಭಿಣಿ ಕುದುರೆಯೊಂದನ್ನು ಪ್ರಾಣಿ ಮತ್ತು ಪಕ್ಷಿ ತಜ್ಞರಾದ ರಾಜೇಂದ್ರ ಸಿರ್ಸಿಕರ್ ಅವರು ನೀಡಿದ ಯಶಸ್ವಿ ಚಿಕಿತ್ಸೆಯಿಂದ ಮರುಜೀವ ಪಡೆಯಿತಲ್ಲದೆ ಇದೀಗ ಆ ಕುದುರೆ ಹೆಣ್ಣು ಮರಿಗೆ ಜನ್ಮ ಕೂಡ ನೀಡಿದೆ.
ಆಗಸ್ಟ್ 17ರಂದು ಶಿವಮೊಗ್ಗದ ಅಲ್ಕೋಳ ವೃತ್ತದಲ್ಲಿ ಒಂದು ಕಣ್ಣು ಇಲ್ಲದ ಗರ್ಭಿಣಿ ಕುದುರೆಗೆ ಭಯಾನಕವಾದ ಆಕ್ಸಿಡೆಂಟ್ ಆಗಿತ್ತು. ಶಿವಮೊಗ್ಗದಲ್ಲಿ ಯಾರೂ ಚಿಕಿತ್ಸೆಗೆ ಸಹಕರಿಸದ ಕಾರಣ ಸತತವಾಗಿ 2 ದಿನಗಳಿಂದ ನರಳಾಡುತ್ತಿದ್ದ ಈ ಕುದುರೆಯನ್ನ ಶಿವಮೊಗ್ಗದ ನಾಗರತ್ನ ರಾವ್ ಹಾಗೂ ನೆಲ್ಸನ್ ಡಿಸೋಜಾ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪ್ರಪ್ರಥಮವಾಗಿ ಆರಂಭವಾಗಿರುವ ಸಿರಸಿಯ ಪ್ರಾಣಿ ಪಕ್ಷಿಗಳ ಅನಾಥಾಶ್ರಮವಾದ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿ ಪಕ್ಷಿಗಳ ಅನಾಥಾಶ್ರಮಕ್ಕೆ ತಂದು ಬಿಟ್ಟಿದ್ದರು. ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ಆಗೋ ಈಗೋ ಸಾಯುವ ಸ್ಥಿತಿಯಲ್ಲಿದ್ದ ಈ ಕುದುರೆಯ ಹೊಟ್ಟೆಯ ಭಾಗದಲ್ಲಿ ಪೂರ್ತಿಯಾಗಿ ಹರಿದು ಹೋಗಿದ್ದು, ಚರ್ಮವು ಸುಮಾರು 2 ಅಡಿಯಷ್ಟು ಉದ್ದ ಹರಿದು ಹೋಗಿತ್ತಲ್ಲದೆ ಅದರ ಗರ್ಭಕೋಶವೂ ಕೂಡ ಹೊರಗಡೆ ಕಾಣುತ್ತಿತ್ತು. ಅದಕ್ಕಿಂತ ಮುಖ್ಯವಾಗಿ ಈ ಕುದುರೆಯು ಗರ್ಭಿಣಿಯಾಗಿತ್ತು. ಇಂತಹ ಸ್ಥಿತಿಯಲ್ಲಿರುವ ಈ ಕುದುರೆ ಮತ್ತು ಇದರ ಗರ್ಭದಲ್ಲಿರುವ ಮರಿಯನ್ನು ಕೂಡ ಉಳಿಸುವ ಜವಾಬ್ದಾರಿ ಪ್ರಾಣಿ ಪಕ್ಷಿ ಅನಾಥಾಶ್ರಮದ ರಾಜೇಂದ್ರ ಇವರದ್ದಾಗಿತ್ತು. ಖುಷಿ ಮತ್ತು ಹೆಮ್ಮೆ ಪಡುವ ಸಂಗತಿಯೆಂದರೆ ರಾಜೇಂದ್ರ ಅವರು ಈ ಕುದುರೆಯ ಪ್ರಾಣ ಮತ್ತು ಅದರ ಮರಿಯನ್ನ ಉಳಿಸುವ ಪ್ರಯತ್ನದಲ್ಲಿ ಯಶಸ್ವಿಯಾಗಿರುವುದು. ಈ ಕುದುರೆಗೆ ಸತತವಾಗಿ 4 ತಿಂಗಳಿನಿಂದ ಚಿಕಿತ್ಸೆಯನ್ನ ನೀಡಿ ಆರೈಕೆಯನ್ನ ಮಾಡುತ್ತಿದ್ದರ ಪರಿಣಾಮವಾಗಿ ಈಗ ಈ ಕುದುರೆಯು ಸಂಪೂರ್ಣವಾಗಿ ಗುಣಮುಖವಾಗಿ ನಿನ್ನೆ ಒಂದು ಮುದ್ದಾದ ಹೆಣ್ಣು ಮರಿಗೆ ಜನ್ಮ ನೀಡಿದೆ. ಈಗ ತಾಯಿ ಮತ್ತು ಮರಿ ಎರಡೂ ಆರೋಗ್ಯದಿಂದಿದೆ. ಈ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿರುವ ಶ್ರೀಪದ್ಮ ಸೇವಾ ಟ್ರಸ್ಟ್ನ ಮುಖ್ಯಸ್ಥೆ ಪೂಜಾ ರಾಜ್ರವರು, ಇನ್ನೇನು ಸಾಯುವ ಸ್ಥಿತಿಯಲ್ಲಿದ್ದ ಈ ಎರಡು ಜೀವವನ್ನ ರಾಜೇಂದ್ರ ಅವರು ತಮ್ಮ ಚಿಕಿತ್ಸೆ ಮತ್ತು ಆರೈಕೆಯ ಮೂಲಕ ಉಳಿಸಿರುವುದು ಸಿರಸಿಗೂ ಹಾಗೂ ನಮ್ಮ ಅಮೇಜಿಂಗ್ ಪೆಟ್ ಪ್ಲಾನೆಟ್ ಪ್ರಾಣಿಗಳ ಅನಾಥಾಶ್ರಮಕ್ಕೂ ತುಂಬಾ ದೊಡ್ಡ ಹೆಮ್ಮೆಯ ವಿಷಯವಾಗಿದೆ ಎಂದು ತಿಳಿಸಿದ್ದಾರೆ. Canara Plus News, Sirsi.